ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಕಾರ್ತಿಕ್ ಮಾತಾಡ್ತಾ ಇದ್ದೀನಿ. ಏನಪ್ಪ ಇವತ್ತಿನ ಒಂದು ಬಿಸಿ ಬಿಸಿ ಸುದ್ದಿ ಅಂತ ಅಂದ್ರೆ, ನೆನ್ನೆ ಸಂಜೆಯಿಂದ ಬಹುಶಃ ನೀವು ನೋಡ್ತಾನೆ ಇರ್ಬೋದು, social media influencer reels star Varun Aradhya ಅವ್ರದ್ದೇನು ಈಗ ಕೆಲವು ತಿಂಗಳ ಹಿಂದೆ ಅವ್ರ ಬ್ರೇಕಪ್ ಇನ್ಸಿಡೆಂಟ್ ಏನಾಗಿತ್ತು ಅದ್ರ ಬಗ್ಗೆ ಎಲ್ಲ ಮೀಡಿಯಾಗಳು ತೋರಿಸೋದಕ್ಕೆ ಶುರು ಮಾಡಿದ್ದಾವೆ. ಇವರೇನೋ ಆಕೆಗೆ ಇವರು ಪ್ರೀತಿಸ್ತಿದ್ದಂಥ ಹುಡುಗಿ ವರ್ಷ ಕಾವೇರಿಗೆ ಕೊಲೆ ಬೆದರಿಕೆ ಹಾಕ್ತಾ ಇದ್ದಾನೆ, ಮತ್ತೆ ಖಾಸಗಿ ಫೋಟೋಗಳಾಗಿರ್ಬೋದು ಅಥವಾ ವಿಡಿಯೋಗಳಾಗಿರ್ಬೋದು, ಇವುಗಳನ್ನ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಡ್ತೀನಿ ಅನ್ನುವಂಥ ಬೆದರಿಕೆಯನ್ನ ಹಾಕಿದ್ದಾನೆ ಈತ ಅಂತ ಹೇಳಿ ಪೊಲೀಸ್ ಸ್ಟೇಷನ್ ಅಲ್ಲಿ ದೂರು ದಾಖಲಾಗಿದೆ ಅನ್ನುವಂಥ ವಿಷಯಕ್ಕೆ ಸಂಬಂಧಪಟ್ಟಂತೆ ಎಲ್ಲಾ ಮಾಧ್ಯಮದಲ್ಲೂ ಈ ಒಂದು ಸುದ್ದಿ ಹರಿದಾಡ್ತಾ ಇದೆ. ಏನಪ್ಪಾ ಅಂದ್ರೆ ಇಲ್ಲಿ ಈ ಮೀಡಿಯಾದವರಿಗೆ ವಿಷಯ ಕರೆಕ್ಟಾಗಿ ಗೊತ್ತೇ ಇರೋದಿಲ್ಲ. ಸುಮ್ಮನೆ ಏನೋ ಅಂದ್ರೆ ಕುರುಡು ಮೆಥಡ್ ಅಲ್ಲಿ ನಾವು ಹೇಳೋದು ಅಂತೀವಲ್ಲ, ಆ ತರ ಏನೋ ಒಂದು ಬೊಗಳ ಹೇಳ್ತಾರೆ ಸುಮ್ನೆ, ಏನು ಮ್ಯಾಟ್ರ್ ಅನ್ನೋದು ಕರೆಕ್ಟಾಗಿ ಗೊತ್ತಿರಲ್ಲ. ಇದು ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ, ಇನ್ಸ್ಟಾಗ್ರಾಮ್ ಅಂದ್ರೆ ಸೋಷಿಯಲ್ ಮೀಡಿಯಾನ ಜನ ತುಂಬಾ ಚೆನ್ನಾಗಿ ಬಳಸ್ತಾರೆ. ವರುಣ್ ಆರಾಧ್ಯ ಮತ್ತೆ ವರ್ಷ ಕಾವೇರಿ ಅವರ ಜೋಡಿಯನ್ನ ತುಂಬಾ ಜನ ನೋಡಿರ್ತಾರೆ. ಒಂದು ವಿಡಿಯೋ ನೋಡ್ತಾ ಇದ್ದೆ ನಾನು ಒಂದು ಮೀಡಿಯಾದಲ್ಲಿ, ಒಂದು ಚಾನಲ್ದು. ಆ ಆಂಕರ್ಗೆ ಗೊತ್ತಿಲ್ಲ ಅವರು ಕರೆಕ್ಟಾಗಿ ವಿಷಯ. ನನ್ನ ಪ್ರಕಾರ ಆ ವಿಡಿಯೋನ ನೋಡ್ತಾ ಇದ್ದಂಥ ವ್ಯೂವರ್ಸ್ಗೆ ಗೊತ್ತಿರುತ್ತೆ ಅವ್ರ ಸ್ಟೋರಿ. ಆ ಸ್ಟೋರಿ ನಾನು ವ್ಯೂವರ್ಸ್ಗೆ ಈ ಒಂದು ವಿಷಯನ ಹೇಳ್ತೀನಿ ಅಂತ ಬಂದ ಆಂಕರ್ಗೆ ಗೊತ್ತಿಲ್ಲ. ಆಂಕರ್ ಹೇಳ್ತಾರೆ, ಇವರ ಒಂದು ಪ್ರೀತಿ ಶುರುವಾಗಿದ್ದು ಸೀರಿಯಲ್ ಮಾಡಾದ್ಮೇಲೆ, ರೀಲ್ಸ್ ಅಲ್ಲಿ ಫೇಮಸ್ ಆದ್ಮೇಲೆ ಅಂತ ಹೇಳ್ತಾರೆ. ಇವ್ರಿಗೆ ಮ್ಯಾಟ್ರೇ ಗೊತ್ತಿಲ್ಲ. ಅವರ ಒಂದು ಲವ್ ಸ್ಟೋರಿ ಶುರುವಾಗಿರೋದು ನನ್ನ ಪ್ರಕಾರ ಸುಮಾರು ಒಂದು 4-5 ವರ್ಷದ ಹಿಂದೆ, ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಹಂತಕ್ಕೆ ಬರೋಕ್ಕಿಂತಲೂ ಮುಂಚೆ, ಸೀರಿಯಲ್ ಮಾಡೋದಕ್ಕಿಂತಲೂ ಮುಂಚೆ. ಬಟ್ ಆದ್ರೆ ಇವರು ಈ ತರ ಸುಳ್ಳು ಸುಳ್ಳು ಸುದ್ದಿಯನ್ನ ಕೊಡ್ತಾರೆ. ಇದಕ್ಕಿಂತಲೂ ಬೆಸ್ಟ್ ಎಕ್ಸಾಂಪಲ್ ಅಂತಂದ್ರೆ ಈ ವಿಡಿಯೋವನ್ನ ನೋಡ್ಕೊಂಡು ಬನ್ನಿ, ನಿಮ್ಗೆ ಗೊತ್ತಾಗತ್ತೆ.
ಅರೆಸ್ಟ್ ಮಾಡಿದ್ದಾರೆ, FIR ಹಾಕಿದ್ದಾರೆ, ಜೈಲಲ್ಲಿದ್ದಾನೆ, ಅಲ್ಲಿದ್ದಾನೆ, ಇಲ್ಲಿದ್ದಾನೆ. ಏನಕ್ಕೆ ಏನು ಫಾಲ್ಸ್ ಸ್ಟೇಟ್ಮೆಂಟ್ ಎಲ್ಲ ಕೊಡ್ತೀರಾ ಅನ್ನೋ ಗೊತ್ತಾಗ್ತಾ ಇಲ್ಲ ನನಗೆ. ಆರಾಮ ಮನೇಲೇ ಇದ್ದೀನಿ, ಅವ್ರ ಪಡೆಗೆ ಅವರಿದ್ದಾರೆ, ನನ್ನ ಪಡೆಗೆ ನಾನಿದ್ದೀನಿ. ಏನಿದೆ ಅಂತ ನಮ್ಮ ಹತ್ರ ಕೇಳ್ಕೊಂಡು ನೀವು ಹಾಕಿ.
ನೋಡಿದ್ರಲ್ವಾ, ಖುದ್ದಾಗಿ ಅವರೇ ಈ ವಿಷಯಕ್ಕೆ ಒಂದು ಕ್ಲಾರಿಟಿನ ಕೊಟ್ಟಿದ್ದಾರೆ. ಅಂದ್ರೆ ಎಲ್ಲಾ ಮೀಡಿಯಾಗಳಲ್ಲೂ ಏನಂತ ಪ್ರಸಾರ ಆಗ್ತಿದೆ ಅಂತಂದ್ರೆ, ಪೊಲೀಸ್ ಅವರು ಆತನನ್ನ ಅರೆಸ್ಟ್ ಮಾಡಿದ್ದಾರೆ, ಹಂಗ್ ಮಾಡಿದ್ದಾರೆ, ಹಿಂಗ್ ಮಾಡಿದ್ದಾರೆ ಅಂತ ಹೇಳಿ. ಏನಿಲ್ಲ, ಅವ್ರು ಆರಾಮಾಗಿ ಅವ್ರ ಪಾಡಿಗೆ ಅವ್ರಿದ್ದಾರೆ, ಇವ್ರ ಪಾಡಿಗೆ ಇವ್ರಿದ್ದಾರೆ, ಆರಾಮಾಗಿದ್ದಾರೆ. ಇವರು ಮೀಡಿಯಾದವರು ಅಂತೂ ಇವ್ರಿಗೆಲ್ಲ ಗೊತ್ತು ಅನ್ನೋ ತರ ಸುಮ್ಮನೆ ಸುಳ್ಳು ಸುಳ್ಳು ಸುಳ್ಳು, ಎಲ್ಲಿ ನೋಡಿದ್ರು ಬರೀ ಸುಳ್ಳೇ ಹೇಳ್ತಾರಪ್ಪ ಇವರು ಮೀಡಿಯಾದವರು. ಇವ್ರು ಹಿಂಗ್ ಮಾಡಿದಾಗ ನಮ್ಗೇನ್ ಅನ್ಸ್ಬಿಡುತ್ತೆ ಅಂತಂದ್ರೆ, ಎಲ್ಲೋ ಒಂದ್ ಕಡೆ ನಮ್ಮ ದರ್ಶನ್ ಸರ್ ಅವ್ರಿಗೆ ಬೈದಿದ್ದೇ ಕರೆಕ್ಟ್ ಏನೋ ಅಂತ ಅನ್ಸ್ಬಿಡುತ್ತೆ ಈ ತರ ಸುಳ್ಳು ಸುಳ್ಳು ಮಾಹಿತಿಯನ್ನ ಕೊಡೋದ್ರಿಂದ.
ಫಸ್ಟ್ ಆಫ್ ಆಲ್ ಇವ್ರು ಕೊಡ್ತಿರೋ ಮಾಹಿತಿನೇ ಬೇಡವಾಗಿತ್ತು ಜನಗಳಿಗೆ. ಜನಗಳಿಗೇನಿದು ಉಪಯೋಗ ಇಲ್ಲ. ಅಂದ್ರೆ ಬ್ರೇಕಪ್ ಆಯ್ತು, ಅದಾಯ್ತು, ಇದಾಯ್ತು, ಹಂಗಾಗಿದೆ, ಹಿಂಗಾಗಿದೆ, ಈ ಜನಗಳಿಗೆ ಏನು ಉಪಯೋಗ ಇಲ್ಲ ಅಲ್ಲ, ಇದು ಬೇಕಾಗಿರ್ಲಿಲ್ಲ. ಅಂದ್ರೆ ತೋರಿಸ್ತಾ ಇರೋದೇ ಉಪಯೋಗ ಇಲ್ದೇ ಇರೋ ಸುದ್ದಿ. ಅಂಥದ್ರಲ್ಲೂ ಸತ್ಯವನ್ನ ಹೇಳ್ತಾ ಇಲ್ಲ ಇವರು, ಬರೀ ಸುಳ್ಳೆ ಹೇಳ್ತಿದ್ದಾರೆ. ಅಟ್ಲೀಸ್ಟ್ ಅವ್ರು ತೋರಿಸೋ ಸುದ್ದಿ ಹೆಂಗಲಾರ ಇರ್ಲಿ, ಅಟ್ಲೀಸ್ಟ್ ಸತ್ಯನಾದ್ರೂ ಹೇಳ್ಬೇಕು ತಾನೆ. ಸತ್ಯ ಹೇಳ್ತಿಲ್ಲ, ಬರೀ ಸುಳ್ಳು, ಬಾಯಿಗೆ ಬಂದಿದ್ ಹೇಳ್ತಿದ್ದಾರೆ, ಮನ್ಸಿಗೆ ಬಂದಿದ್ ಹೇಳ್ತಿದ್ದಾರೆ. ಒಂದು ಅಂದ್ರೆ ಒಂದು ಅಂದಾಜಲ್ಲಿ ಹೇಳೋದು ಅಂತಾರೆ ಗೊತ್ತಾ, ಹಂಗಾಗಿರ್ಬಹುದು ಹಿಂಗಾಗಿರ್ಬಹುದು, ಊಹೆ ಮಾಡ್ಕೊಂಡು ಇವ್ರಿಗೆ ಬಾಯಿಗೆ ಬಂದಿದ್ದನ್ನ ಇವರು ಹೇಳೋದಕ್ಕೆ ಶುರು ಮಾಡಿದ್ದಾರೆ. ದಯವಿಟ್ಟು ಈ ಮಾಧ್ಯಮದಲ್ಲಿ ಕೆಲಸ ಮಾಡ್ತಿರುವಂತಹ ಎಲ್ಲ ಮಾಧ್ಯಮ ಮಿತ್ರರಿಗೆ ಹೇಳೋದೇನಂತಂದ್ರೆ, ಯಾವುದೇ ಒಂದು ವಿಷಯ ನಿಮ್ಗೆ ವಿಷಯವನ್ನ ತೋರಿಸ್ಬೇಕು ಮಾಧ್ಯಮದಲ್ಲಿ ಅಂತಂದ್ರೆ ಆ ವಿಷಯದ ಬಗ್ಗೆ ನೀವು ಪಕ್ವತೆಯನ್ನ, ಆ ವಿಷಯದ ಬಗ್ಗೆ ನೀವು ಕ್ಲಾರಿಟಿಯನ್ನ ಸಂಪಾದನೆ ಮಾಡ್ಬಿಟ್ಟು ನಿಮ್ಮ ಮಾಧ್ಯಮದಲ್ಲಿ ತೋರಿಸೋದಕ್ಕೆ ಶುರು ಮಾಡಿ. ಯಾಕಂತಂದ್ರೆ ಜನಗಳಿಗೆ ಮಿಸ್ಗೈಡ್ ಆಗ್ಬಾರ್ದು ಯಾವುದೇ ವಿಷಯ ಆದ್ರೂ ಕೂಡ. ಇಷ್ಟನ್ನ ಹೇಳ್ತಾ ನಿಮ್ಗೇನ್ ಅನ್ಸುತ್ತೆ ಈ ಮಾಧ್ಯಮಗಳ ಬಗ್ಗೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮಾಡಿ. ಈ ಮಾಧ್ಯಮದ ಬೆಳವಣಿಗೆ ಇತ್ತೀಚಿನ ದಿನಗಳಲ್ಲಿ ಆಗ್ತಿರೋದು ಒಂದು ಚೂರು ಸರಿ ಇಲ್ಲ, ಒಂದು ಚೂರು ಸರಿ ಇಲ್ಲ. ದಯವಿಟ್ಟು ಮಾಧ್ಯಮ ಲೋಕ ತುಂಬಾ ಅಂದ್ರೆ ತುಂಬಾನೇ ಸರಿ ಆಗೋದಿದೆ. ಮುಂದಿನ ದಿನಗಳಲ್ಲಿ ಒಂದು ಮಟ್ಟಿಗೆ ಬಂದ್ರೆ ಅವರು ಅಂದ್ರೆ ಮಾಧ್ಯಮವನ್ನ ಇಲ್ಲಿವರೆಗೂ ದೊಡ್ಡ ದೊಡ್ಡ ಪತ್ರಕರ್ತರಾಗಿರ್ಬೋದು, ದೊಡ್ಡ ದೊಡ್ಡ ನಿರೂಪಕರಾಗಿರ್ಬೋದು ಬೆಳೆಸ್ಕೊಂಡು ಬಂದಿದ್ದಾರೆ. ಇವಾಗ TRP ಅನ್ನೋ ಒಂದು ಗುರಿಯನ್ನ ಇಟ್ಕೊಂಡು ಯಾಕೆ ಸುಳ್ಳು ಸುಳ್ಳು ಮಾಹಿತಿಯನ್ನ ಕೊಡ್ತಾರೆ ಅನ್ನೋದು ನನಗೆ ಅರ್ಥ ಆಗ್ತಾ ಇಲ್ಲ. ದಯವಿಟ್ಟು ನಿಮ್ಮ ಕಮೆಂಟ್ನ, ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ, ಇಷ್ಟೊತ್ತು ತಾಳ್ಮೆ, ಸಹನೆ ಎಲ್ಲವನ್ನು ಇಟ್ಕೊಂಡು ಇಲ್ಲಿವರೆಗೂ ನನ್ನ ವಿಡಿಯೋವನ್ನ ನೋಡಿದಂಥ ನಿಮ್ಗೆಲ್ಲರಿಗೂ ಕೂಡ ಧನ್ಯವಾದವನ್ನು ಹೇಳ್ತಾ, ಆ ಜೊತೆಗೆ ನೀವೇನಾದ್ರೂ ನನ್ನ ಚಾನಲ್ಗೆ ಹೊಸದಾಗಿ ಬರ್ತಾ ಇದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಅಂದ್ರೆ ನಿಮ್ಮಿಂದ ನಾನು ಕಲಿಯೋದು ತುಂಬಾ ಇರುತ್ತೆ, ನನ್ನಿಂದ ನೀವು ಕಲಿಯೋದು ತುಂಬಾ ಇರುತ್ತೆ. ಇದೇ ತರ ಕೆಲವೊಂದಷ್ಟು ವಿಷಯಗಳ ಬಗ್ಗೆ ನಾವು ಚರ್ಚೆಯನ್ನ ಮಾಡೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.